ಯಾವುದ್ಯಾವುದೋ ಕೆಮಿಕಲ್ ಐಟಮ್ನ ತಗೊಬಂದು ನಿಮ್ಮ ಕೈನ ಹಾಳು ಮಾಡಿಕೊಂಡು, ವಸ್ತುಗಳನ್ನ ಹಾಳು ಮಾಡಿಕೊಂಡು ದುಡ್ಡು ವೇಸ್ಟ್ ಮಾಡೋ ಬದಲು ಮನೆಯಲ್ಲಿರುವ ಒಂದು ಪದಾರ್ಥವನ್ನು ಉಪಯೋಗಿಸಿ ಯಾವ ರೀತಿ ಕ್ಲೀನ್ ಮಾಡೋದು ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ. ಇದು ಒಂದು ಕಿಚನ್ಗೆ ಸಂಬಂಧಪಟ್ಟಂಥ ಐಟಮ್ಗಳು ಈ ರೀತಿ ಆದಾಗ ಯಾವ ರೀತಿ ನಾವು ಐಟಮ್ನ ಉಪಯೋಗಿಸಿ ಕ್ಲೀನ್ ಮಾಡಬಹುದು ಅಂತ ಸಿಂಪಲ್ಲಾಗಿ ನಾನು ಹೇಳ್ಕೊಡ್ತೀನಿ. ಫುಲ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಆಗಿದ್ದರೆ ಬನ್ನಿ ಬನ್ನಿ ಹೇಗೆ ಮಾಡೋದು ನೋಡೋಣ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ಮನೇಲಿರುವ ಒಂದು ಪದಾರ್ಥವನ್ನು ಉಪಯೋಗಿಸಿ ಎಣ್ಣೆ ಜಿಡ್ಡು, ಹಾಗೆ ಟೈಲ್ಸ್ ಮೇಲಿರುವ ಕೊಳೆ, ಪಾತ್ರೆಯ ಜಿಡ್ಡುಗಳು, ಹಾಗೆ ಮಸಿಯಾಗಿರೋದು, ನಂತರ ಸೀದಿರುವಂತಹ ಎಲ್ಲವನ್ನ ಒಂದು ತೆಗೆಯೋದಿಕ್ಕೆ ಮನೆಯಲ್ಲೇ ಟ್ರಿಕ್ಸ್ನ ಉಪಯೋಗಿಸಿ ಯಾವ ರೀತಿ ಹೋಗ್ಸೋದು ಅಂತ ಒಂದೊಂದಕ್ಕೆ ನಾನು ಇಲ್ಲಿ ಒಂದೊಂದು ಥರ ನಾನು ಕ್ರೀಮ್ಸ್ಗಳನ್ನ ಮನೆಯಲ್ಲೇ ಮಾಡಿ ಅದನ್ನು ಅಪ್ಲೈ ಮಾಡಿ ಹೋಗ್ಸಿರೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಒಂದನ್ನೇ ಬಳಸಿಲ್ಲ, ಇದು ಯಾವುದೇ ರೀತಿ ಕೈಗೆ ಎಫೆಕ್ಟ್ ಆಗೋದಾಗಲಿ ಹಾಗೆ ಕೆಮಿಕಲ್ ಆಗೋದಾಗಲಿ ಇರೋದಿಲ್ಲ, ನ್ಯಾಚುರಲಾಗಿ ಇರುತ್ತೆ. ನಾನು ಮೊದಲೇ ಹೇಳಿದ ರೀತಿ ಮನೆಯಲ್ಲಿ ಸಿಗುವ ಒಂದು ಪದಾರ್ಥವನ್ನು ಯೂಸ್ ಮಾಡಿಕೊಂಡು ನಾನು ಇಲ್ಲಿ ನಿಮಗೆ ತೋರಿಸಿರೋದು. ನೋಡಿ, ಬಾಣಲಿ ಎಷ್ಟು ಕಪ್ಪಗಾಗಿದೆ. ಇದು ನಾಲ್ಕು ವರ್ಷದಿಂದ ಈ ರೀತಿ ಆಗಿಬಿಟ್ಟಿದೆ. ಟೈಮೇ ಸಿಕ್ಕಿರಲಿಲ್ಲ, ಅಂದರೆ ಏನೋ ಒಂದು ಬೇಜವಾಬ್ದಾರಿತನದಿಂದ ಈ ಥರ ಆಗಿದೆ ಅಂತ ಹೇಳ್ಬಹುದು. ಅದು ನೋಡಿದಾಗ ಮತ್ತು ಯೂಟ್ಯೂಬ್ಗೆ ಅಡುಗೆ ಮಾಡಿದಾಗ ಏನಪ್ಪ ಹಿಂಗೆ ಕಾಣಿಸ್ತಿದೆ ಏನಾದ್ರು ಅನ್ಕೋತಾರ, ಏನು ಎಲ್ಲರ ಮನೆಯದು ಆಲ್ಮೋಸ್ಟ್ ಹಂಗೆ ಇರುತ್ತೆ. ಬಟ್ ನನ್ನ ಮನ್ಸಿಗೆ ಅನ್ನಿಸ್ತಾ ಇದ್ದಿದ್ದು ಈ ಮನೆಯಲ್ಲಿ ಬಂದಮೇಲೆ ಇದು ಎರಡು ವರ್ಷ ಆಯಿತು ನೋಡಿ. ಅದು ಟೈಲ್ಸು ಅಂದರೆ ಡ್ರಾಯರ್ದು ಉಜ್ಜೋಕ್ಕೆ ಟೈಮ್ ಸಿಕ್ಕಿಲ್ವೋ ಬೇಜವಾಬ್ದಾರಿನೋ ಗೊತ್ತಿಲ್ಲ. ಈ ಕುಕ್ಕರ್ ಅಂತೂ ನಾನು ಪಾಕ ತೆಗಿಯೋಕ್ಕೋಗಿ ಈ ಥರ ಸೀಸ್ಬಿಟ್ಟಿದ್ದೀನಿ ನೋಡೋಕ್ಕಾಗದೆ. ಇದು ಎರಡು ದಿನ ಆಯಿತು, ನೀರು ತುಂಬಿಸಿ ತುಂಬಿಸಿ ಮಡಗದೇ ಆಯಿತು, ಹೋಗೇ ಇಲ್ಲ. ಸೊ ಇದೆಲ್ಲ ನೋಡ್ಬಿಟ್ಟು ನನಗಂತೂ ಬೇಜಾರಾಯಿತು ಅಡುಗೆ ಮಾಡೋಕ್ಕೆ. ಹಾಗಿದ್ರೆ ಬನ್ನಿ, ಹೊಸ ಹೊಸದಾಗಿ ಮನೇಲಿರೋ ಪಾತ್ರೆನೇ ಯಾವ ರೀತಿ ಹೊಸ ಹೊಸ ಪಳಪಳ ಅನ್ನೋ ರೀತಿ ಮಾಡೋದು ಅಂತ ನೋಡೋಣ. ಈ ಕುಕ್ಕರ್ ಸೀದಿದೆ ಅಲ್ವಾ, ಮೊದಲಿಗೆ ಕುಕ್ಕರ್ದು ನೋಡೋಣ. ಸೀದಿರುವ ಒಂದು ಕುಕ್ಕರ್ಗೆ ಎಷ್ಟು ಸೀದಿದೆ ಅಲ್ಲಿ ತನಕ ನೀರನ್ನು ಹಾಕ್ಕೊಳ್ಳಿ. ಅದಕ್ಕೆ ಎರಡು ಸ್ಪೂನಷ್ಟು ವಿನೆಗರ್ನ ಹಾಕಿ, ಅಥವಾ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಹಾಕಿ, ಹಾಗೆ ಒಂದು ಸ್ಪೂನಷ್ಟು ಕಲ್ಲುಪ್ಪು, ಇದಿಷ್ಟು ಹಾಕಿ ಗ್ಯಾಸ್ ಹಚ್ಚಿ ಅದನ್ನು ಕುದಿಯೋದಕ್ಕೆ ಬಿಡಿ. ಅದಕ್ಕೆ ಇಲ್ಲಿ ಅಡುಗೆ ಸೋಡಾನ ಒಂದು ಟೀ ಸ್ಪೂನಷ್ಟು ಅಡುಗೆ ಸೋಡಾವನ್ನು ಹಾಕಿ ಇದೆಲ್ಲ ಚೆನ್ನಾಗಿ ಕುದಿಬೇಕು. ಒಂದು ಮಿಕ್ಸಪ್ ಮಾಡಿ ಕುದಿಯೋದಕ್ಕೆ ಬಿಟ್ಟಾಗ ಒಂದು ಜಿಡ್ಡು ಕಟ್ಟಿರತ್ತಲ್ವ, ಸೀದಿರೋದೆಲ್ಲ ಒಂದು ಸ್ವಲ್ಪ ತಳವನ್ನು ಬಿಡೋದಕ್ಕೆ ಶುರು ಆಗತ್ತೆ. ಆವಾಗ ನೀವು ನೀಟಾಗಿ ಕೆರೆದ್ರೆ ಈ ಥರ ಅದೇ ಬಿಟ್ಕೊಳ್ಳುತ್ತೆ, ಯಾವುದೇ ರೀತಿ ಫೋರ್ಸಾಗಿ ಉಜ್ಜೋ ಅವಶ್ಯಕತೆ ಇರೋದಿಲ್ಲ. ನೀವು ಕೈ ನೋವು ಹತ್ತಿಸ್ಕೊಂಡು ಇದೊಂದು ಮೊದಲನೇ ಸಿಂಪಲ್ ಈಜಿ ಟ್ರಿಕ್ ಅಂತಲೇ ಹೇಳ್ಬಹುದು. ಸೊ ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ಇಷ್ಟು ಕುದ್ದಿದೆ. ಇವಾಗ ಆಫ್ ಮಾಡಿಬಿಟ್ಟು ಅದನ್ನು ಆರೋದಿಕ್ಕಾರು ಬಿಡಬಹುದು, ಇಲ್ಲ ಅಂತ ಅಂದರೆ ಆ ನೀರನ್ನು ನಾವು ಇಲ್ಲಿ ಎಣ್ಣೆ ಹಾಕುವ ಒಂದು ಕ್ಯಾನು ಹಾಗೆ ಬಾಣಲಿ ಇತ್ತಲ್ವ, ಅದು ಸಹ ಎಣ್ಣೆ ಕಟ್ಟಿತ್ತು ಅಂತ ಅಂದ್ಬಿಟ್ಟು ಆ ನೀರನ್ನೇ ಅಲ್ಲಿಗೆ ಹಾಕ್ತಾ ಇದ್ದೀನಿ. ಅದನ್ನು ಕುಕ್ಕರ್ ಒಳಗಡೆ ಹಾಕಿ ಬೇಯಿಸ್ಬೋದಾಗಿತ್ತು. ಸೊ ಬೇಡ ಅಂತ ಅಂದ್ಬಿಟ್ಟು ಈ ಥರ, ಅಂದರೆ ಒಂದೊಂದು ವಸ್ತು ಯಾವ ರೀತಿ ಗಲೀಜಾದಾಗ ಅದು ಕ್ಲೀನ್ ಮಾಡೋದು ಅಂತ ಬೇರೆ ಬೇರೆ ನಾನು ತೋರಿಸ್ತಿದ್ದೀನಿ ಅಂತ ಹೇಳಿದೆ ಅಲ್ವಾ. ಸೊ ಈ ಥರ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಆವಾಗಲೇ ಗಷ್ಟ ಬಂದ್ಬಿಟ್ಟಿದೆ ಅಂತ ಅಂದರೆ ಅಂಟಿರೋದು ಎಲ್ಲ ಬಿಟ್ಕೊಂಡಿದೆ, ನೀವು ನೋಡಬಹುದು. ಇವಾಗ ಒಂದು ಸೌಟಿಂದ ಸಹಾಯದಿಂದ ನಾನು ಈ ಥರ ಕೆರ್ಕೋತಾ ಇದ್ದೀನಿ, ಎಷ್ಟು ನೀಟಾಗಿ ಬಿಡ್ತಾ ಇದೆ. ನಂತರ ನೀವು ಒಂದು ಸ್ಕ್ರಬ್ನ, ಕಬ್ಬಿಣದ ಸ್ಕ್ರಬ್ನ ತಗೊಂಡು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಉಜ್ಜಿದ್ರೆ ಸ್ವಲ್ಪ ಬಲ ಕೊಟ್ಟು ಆ ಸೀದಿರುವ ಎಲ್ಲ ಅಂಶನೂ ಬಿಟ್ಕೊಳ್ಳುತ್ತೆ, ನೀಟಾಗಿ ಪಳಪಳ ಅಂತ ಒಂದು ಪಾತ್ರೆ ಆಗುತ್ತೆ. ನಾನು ಇದೆಲ್ಲ ಉಜ್ಜಿ ನೋಡಿದ ಮೇಲೆ ನನಗನ್ಸಿದ್ದು ಒಂದೇ, ಅಲ್ಲಲ್ಲಿ ಪಾತ್ರೆನ ಅಲ್ಲಲ್ಲಿ ನೀಟಾಗಿ ನೀವು ತೊಳೆದು ಇಟ್ಕೊಂಡ್ರೆ ನಿಮಗೆ ತುಂಬ ಈಸಿ ಅನಿಸುತ್ತೆ, ಯಾವುದೇ ರೀತಿ ಕಷ್ಟ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ ಕುಕ್ಕರು. ಸೊ ಫುಲ್ ಖುಷಿಯಾಯಿತು, ಸೈಡ್ಗೆ ಎತ್ತು ಮಡಗದೆ ಅಂದ್ಕೊಳ್ಳಿ. ನೆಕ್ಸ್ಟ್ ಬಂದು ನಮ್ಮ ಎರಡನೇ ಟ್ರಿಕ್. ಎರಡನೇ ಟ್ರಿಕ್ಕಲ್ಲಿ ನಾನಿಲ್ಲಿ ಬಾಣಲಿ ಹಾಗೆ ಎಣ್ಣೆ ತುಂಬಿಟ್ಕೊಂಡಿದ್ದೆ. ಅದನ್ನು ಅಂದರೆ ಸಪ್ರೇಟು ಇವಾಗೆಲ್ಲ ಕರ್ದಿರ್ತೀವಲ್ವ, ಅದನ್ನು ಒಂದು ನೀವು ಟಿಪ್ಪನ್ ಬಾಕ್ಸ್ ಅಥವಾ ಎಣ್ಣೆದು ಒಂದು ಕ್ಯಾನ್ ಇರುತ್ತೆ, ಅದಕ್ಕೆ ಹಾಕ್ಕೊಂಡಿರ್ತೀರ. ಅದು ಏನಾಗುತ್ತೆ, ಎಣ್ಣೆ ಕೂತು ಕೂತು ಗ್ಯಾಸ್ ಪಕ್ಕನೇ ಇಟ್ಕೊಂಡಿರ್ತೀವಿ ಎಣ್ಣೆ ಐಟಮ್ ಅಲ್ವಾ, ಅದೆಲ್ಲ ಫುಲ್ಲು ಎಣ್ಣೆ ಎಣ್ಣೆ ಕೂತಂಗಾಗಿರುತ್ತೆ, ಉಜ್ಜೋಕ್ಕೂ ಟೈಮ್ ಇರಲ್ಲ. ಏನಂತ ಅಂದರೆ ಏನಾರ ಬೇಯಿಸಿರ್ತೀವಿ, ಅದಕ್ಕೆ ಬಗ್ಸ್ತೀವಿ, ತಿರ್ಗಾ ಎತ್ತಾಕ್ತೀವಿ, ತಿರ್ಗಾ ಬರ್ಗ ಬಗ್ಸ್ತೀವಿ, ಆ ಥರ ಮಾಡ್ತಾ ಇರ್ತೀವಿ. ನೀವು ಇಲ್ಲಿ ವಾರಕ್ಕೆ ಒಂದು ಸರಿ ಅಥವಾ ಹದಿನೈದು ದಿನಕ್ಕೆ ಒಂದು ಸತಿ ಈ ಥರ ತೊಳ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಅದೇ ನೀರನ್ನ ನಾನು ಬಗ್ಸಿದೆ ಅಲ್ವಾ, ಸ್ವಲ್ಪ ವಿಮ್ ಲಿಕ್ವಿಡ್ನ ಹಾಕ್ಕೊಂಡು ನೀಟಾಗಿ ಕುಲುಕ್ಬಿಟ್ಟು ಈ ಥರ ಮಿಕ್ಸಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಆ ನೀರನ್ನ ಚೆಲ್ಬಿಡ್ತೀನಿ. ಚೆಲ್ಬಿಟ್ಟು ಇವಾಗ ಸ್ವಲ್ಪ ವಿಮ್ ಹಾಕ್ಕೊಂಡು ಉಜ್ಜೋದಕ್ಕೆ ಶುರು ಮಾಡ್ತೀನಿ. ನೋಡಿ ಇಲ್ಲಿ ಸ್ಕ್ರಬ್, ಕಬ್ಬಿಣದ ಸ್ಕ್ರಬ್ಬಿಂದ ಉಜ್ಜಿದಾಗ ಎಲ್ಲವೂ ಹೋಗತ್ತೆ. ಇದಕ್ಕೆ ನಾನಿಲ್ಲಿ ನೀಟಾಗಿ ಹೋಗಲಿ ಅಂತ ಅಂದ್ಬಿಟ್ಟು ರಂಗೋಲಿ ಪುಡಿನ ಉಪಯೋಗಿಸಿದ್ದೀನಿ. ಇದು ನಿಮ್ಮ ಮನೆಯಲ್ಲೇ ಸಿಗತ್ತೆ, ಇದಕ್ಕೇನು ದುಡ್ಡು ಕೊಡ್ತಾ ಇರಬೇಕಾ? ಇದು ಸ್ಕ್ರಬ್ ಆಗಿ ಹಾಗೆ ತ ಮೇಲ್ಗಡೆ ಇರುವಂತಹ ಜಿಡ್ಡಿನಂಶ ಕೊಳೆ ಎಲ್ಲ ಹೋಗೋದಕ್ಕೆ ಇದು ಯೂಸ್ ಆಗುತ್ತೆ. ಸ್ಕ್ರಬ್ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ. ನೋಡಿ ಇಲ್ಲಿ ಎಣ್ಣೆ ಯಾವ ರೀತಿ ಕೂತಿದೆ ಅಂತ ಅಂದರೆ ಎಷ್ಟು ಗಟ್ಟಿಯಾಗಿ, ಇದು ಉಗುರಲ್ಲಿ ಕೆರೆದ್ರೆ ಬಂದ್ಬಿಡುತ್ತೆ. ಅಥವಾ ಗ್ಯಾಸ್ಗೆ ಒಂದು ಸ್ವಲ್ಪ ಹಿಡಿದು ಬಿಟ್ಟು ಅದು ಕರ್ಗತ್ತಲ್ವ, ಆವಾಗ ನೀವು ಉಜ್ಕೋಬಹುದು. ನೀಟಾಗಿ ಇದೆಲ್ಲ ಹೋದ್ಮೇಲೆ ನೀವು ಒರೆಸ್ಬಿಟ್ಟು ಅದಕ್ಕೆ ಎಣ್ಣೆಯನ್ನು ತುಪ್ಪವನ್ನು ಹಾಕಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ದಿನನಿತ್ಯ ಯೂಸ್ ಮಾಡ್ತಾ ಇರ್ತೀವಿ ಕೆಲವೊಂದು ವಸ್ತುಗಳನ್ನು, ಆದರೆ ಎಷ್ಟು ನಾವು ಶುದ್ಧವಾಗಿ ಯೂಸ್ ಮಾಡ್ತೀವೋ ಅದೇ ರೀತಿ ಒಂದು ಪಾತ್ರೆ, ಮಾಡುವಂತಹ ಪಾತ್ರೆ, ಮಡ್ಕೊಂಡಿರುವಂತಹ ಪಾತ್ರೆ ಅಷ್ಟೇ ಶುದ್ಧವಾಗಿದ್ದರೆ ಅದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂತ ಅಂದರೆ ನಾವು ಅದು ನೀಟಾಗಿ ಇಟ್ಕೊಂಡಿಲ್ಲ ಅಂದರೆ ಅಲ್ಲಿ ಬ್ಯಾಕ್ಟೀರಿಯಾ ಬೆಳೆಯೋದಕ್ಕೆ ಶುರು ಆಗತ್ತೆ. ಅದು ನಮಗೆ ಗೊತ್ತಾಗಲ್ಲ. ಸಡನ್ನಾಗಿ ನಮಗೆ ಏನಾರ ಆದಾಗ ನಮ್ಗೆ ಅದು ತಿಳಿಯೋದೇ ಇಲ್ಲ. ಯಾಕಂತ ಅಂದರೆ ಆಗ್ಲಿಂದ ಹಂಗೆ ಯೂಸ್ ಮಾಡ್ಕೊಂಡು ಬಂದಿರೋದು, ಅದ್ರ ಮೇಲೆ ಗಮನ ಬರಲ್ಲ, ಊಟದ ವ್ಯತ್ಯಾಸ ಆಯ್ತೇನೋ ಅದು ಇದು ಅನ್ಕೋತೀವಿ. ಸೊ ನಮಗೆ ಡೈರೆಕ್ಟಾಗಿ ಅದು ಪ್ರಭಾವ ಬೀರಲ್ಲ, ತುಂಬ ದಿನಗಳ ನಂತರ ಆಮೇಲೆ ನಮಗೇನೋ ಎಫೆಕ್ಟ್ ಆಗಿರುತ್ತೆ, ಆದರೂ ಗೊತ್ತಾಗಿರಲ್ಲ. ಸೊ ಈ ರೀತಿ ನೀವು ಅಲ್ಲಿಂದಲ್ಲೇ ನೀವು ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದೇ ರೀತಿ ಇದಕ್ಕೂ ಸಹ ಸ್ವಲ್ಪ ರಂಗೋಲೆ ಪುಡಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ವಿಮ್ ಹಾಕ್ಕೊಂಡು ನೀಟಾಗಿ ಉಜ್ಜಿದೆ ನೋಡಿ, ಈ ಥರ ಹೋಯಿತು. ಅಂದರೆ ಮೇಲ್ಗಡೆ ಒಂದು ಧೂಳು ಕೊಳೆ ಕೂತಿರೋದು ಹೋಗತ್ತೆ, ಎಣ್ಣೆ ಅಂಶ ಅಂಟ್ಕೊಂಡಿರತ್ತಲ್ವ ಅದು ಹೋಗೋದಿಲ್ಲ. ನಾನಿಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಪಾತ್ರೆ ಏನೋ ಪಳಪಳ ಅಂತ ಹೊಳೆಯೋಂಗಾಯಿತು, ಆದರೆ ಎಣ್ಣೆ ಅಂಶ ಜಿಡ್ಡು ಎಲ್ಲ ಹಾಗಾಗೇ ಇದೆ ನೋಡಿ. ಮುಂದ್ಗಡೆ ಮೂತಿ ಇದೆ ಅಲ್ವಾ, ಅಲ್ಲೇ ಎಣ್ಣೆ ಹಾಕ್ತಾ ಇರೋದ್ರಿಂದ ನೋಡಿ ಎಷ್ಟು ಹಸ್ರು ಹಸ್ರಾಗಿ ಒಂದು ಗಟ್ಟಿ ಗಟ್ಟಿ ರಬ್ಬರ್ ಥರ ಆಗಿತ್ತು ಜಿಡ್ಡು ಅಂತ ನೀವು ನೋಡಬಹುದು, ಅಲ್ಲಿ ಗೊತ್ತಾಗ್ತಾ ಇದೆ. ಇನ್ನೆಲ್ಲ ಕರೆನೂ ಸಹ ಪೂರ್ತಿಯಾಗಿ ಹೋಗಿದೆ. ಅದನ್ನು ನೀವು ಹೋಗ್ಸೋದಕ್ಕೆ ಏನು ಮಾಡಬೇಕು ಅಂತ ಅಂದರೆ ಗ್ಯಾಸನ್ನು ಹಚ್ಚಿ, ಅದು ಅಂದರೆ ಒಂದು ಸ್ವಲ್ಪ ಚಾಕು ಅಥವಾ ಸ್ಪೂನಲ್ಲಿ ಕೆರಿಬಹುದು, ಹೋಗಲ್ಲ ಫುಲ್ ಕಂಪ್ಲೀಟಾಗಿ, ಅಂಟಂಟಾಗತ್ತೆ. ಆದ್ದರಿಂದ ನೀವು ಗ್ಯಾಸನ್ನು ಹಚ್ಬಿಟ್ಟು ಅದನ್ನು ಚೆನ್ನಾಗಿ ಕಾಯಿಸ್ಬೇಕು. ಎಲ್ಲೆಲ್ಲಿ ಅಂಟಿನಂಶ ಇರುತ್ತೆ ಅದನ್ನು ನೀಟಾಗಿ ಇಟ್ಕೊಂಡು ಕಾಯಿಸಿದಾಗ ಅದು ಕರಗೋದಕ್ಕೆ ಶುರುವಾಗತ್ತೆ. ಕರಗದಾಗ ಒಂದು ಬ್ರಷ್ ತಗೊಂಡು ನೀವು ಅಲ್ಲಲ್ಲೇ ನೀಟಾಗಿ ಉಜ್ಜಿಬಿಟ್ರೆ ಅದು ನೀಟಾಗಿ ಹೋಗತ್ತೆ. ಅಲ್ಪ ಸ್ವಲ್ಪ ಇದ್ದರೆ ಅದನ್ನು ದಿನ ಯೂಸ್ ಮಾಡ್ತಾ ಇರ್ತೀರ ಅಲ್ವಾ, ಆವಾಗ ವಾರಕ್ಕೆ ಒಂದು ಸತಿ ಉಜ್ಕೊಂಡ್ರೆ ಆ ಕರೆನೂ ನೀಟಾಗಿ ಹೋಗತ್ತೆ ಅಂತ ಹೇಳ್ತೀನಿ. ನನಗಂತೂ ಈ ಒಂದೊಂದು ಪಾತ್ರೆ ಅಷ್ಟು ಬೇಜಾರಾಗ್ಬಿಟ್ಟಿತ್ತು ನನಗೆ, ಅದು ಬೇಡ ಉಜ್ಜೋದು, ಅಯ್ಯೋ ಬಿಡು ಅದು ಹೋಗಲ್ಲ ಅಂತ ಅಂದ್ಕೊಂಡು ನಾನು ಒಂದು ಸ್ವಲ್ಪ ನೀಟ್ ನನಗೆ ಯಾಕೋ ನೀಟಾಗಿ ಅನ್ನಿಸ್ಲಿಲ್ಲ ಯೂಸ್ ಮಾಡಬೇಕಿದ್ರೆ ದಿನ. ಸೊ ಇದು ಏನಾದರೂ ಮಾಡೋಣ, ಮನೇಲಿರೋ ಇಂಗ್ರೀಡಿ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ, ಹೊರ್ಗಡೆಯಿಂದ ಏನೂ ತರೋದು ಬೇಡ. ಇವಾಗೇನೇನೋ ಲಿಕ್ವಿಡ್ಸ್ ಎಲ್ಲ ಬಂದಿದೆಯಲ್ಲ, ಸ್ವಲ್ಪ ಹಚ್ಬಿಟ್ಟು ಬಿಟ್ಬಿಟ್ಟು ತೊಳೆದ್ಬಿಟ್ರೆ ಹೋಗ್ಬಿಡತ್ತೆ, ಉಜ್ಜೋ ಅವಶ್ಯಕತೆನೇ ಇರಲ್ಲ ಅಂತ. ಏನು ಆಗಿನ ಕಾಲದಲ್ಲೆಲ್ಲ ಅದನ್ನೇ ಉಪಯೋಗಿಸಿದ್ರ, ಮಣ್ಣು ಹಾಗೆ ರಂಗೋಲಿ ಪುಡಿ ಬೂದಿ ಏನೇನೋ ಹಾಕೊಂಡು ಅಲ್ಲಲ್ಲೇ ಉಜ್ಕೊಬಿಡೋರು. ಅವ್ರೇನು ನಮ್ಮಷ್ಟು ಇದಾಗ್ತಿಲ್ಲ, ನಮ್ಮ ಸೋಂಬೇರಿತನದಿಂದ ಈ ಥರ ಆಗ್ತಿದೆ ಅಂತ ನಾನು ಹೇಳ್ತೀನಿ. ಸೊ ಅದು ಆಯಿತು. ನೆಕ್ಸ್ಟ್ ಬಂದು ನಮ್ಮ ಮೂರನೆಯದು ಏನಪ್ಪ ಅಂತ ಅಂದರೆ ಒಂದು ಬಾಂಡಲಿ. ಈ ಬಾಣಲಿ ಎಷ್ಟು ಎಣ್ಣೆಗಟ್ಟಿತ್ತು ಅಂತ ಅಂದರೆ, ನಾನು ಈ ಮೊದಲೇ ಹೇಳ್ದಾಗೆ ನಾಲ್ಕು ವರ್ಷದ ಬಾಣಲಿ ಉಜ್ಜೋದಕ್ಕೆ ಬೇಜಾರಾಗೋಗಿತ್ತು. ಒಂದು ಸತಿ ಅಂತೂ ನಾನು ಫೋನಲ್ಲಿ ನೋಡಿಕೊಂಡು ಕೊಕೊ ಕೋಲಾ ಹಾಗೆ ಉಪ್ಪು ಎಲ್ಲ ಹಾಕಿ ನೆನೆಸಿಟ್ಟಿದ್ದೆ, ಒಂಚೂರು ಬಿಟ್ಟಿರಲಿಲ್ಲ. ಇನ್ನು ಅಲ್ಲಲ್ಲೇ ಸುಮ್ಮನೆ ಉಳಿ ಹಾಕೋದು ಮಾಡೋದು ಹಂಗೆ ಮಾಡ್ತಾಯಿದ್ದೆ, ಅದು ಹೋಗೇ ಇರಲಿಲ್ಲ. ಸೊ ಇದು ಎಲ್ಲೂ ನಾನು ನೋಡಿಲ್ಲ ವೀಡಿಯೋ, ನ್ಯಾಚುರಲಾಗೇ ಮಾಡ್ತಾ ಇರೋದು. ಸೊ ಆರ್ಪಿಕ್ಕಿಂದ ಟ್ರೈ ಮಾಡೋಣ ಅಂತ ಅನ್ನಿಸ್ತು ಸಡನ್ನಾಗಿ, ಯಾಕಂದರೆ ಅಷ್ಟು ಹಳೇ ಕರೆ ಕರೆ ಆಗಿತ್ತಲ್ವ, ಆದ್ದರಿಂದ ಹಾರ್ಪಿಕ್ ತಂದು ಅದಕ್ಕೆಲ್ಲ ಹಚ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡಿ, ಚೆನ್ನಾಗಿ ನೆನಿಲಿ. ಯಾಕಂದರೆ ನಮ್ಮ ಮುಖದಲ್ಲೇ ಆಗಲಿ ಅಥವಾ ನಮ್ಮ ದೇಹದಲ್ಲೇ ಯಾವ್ದಾದ್ರು ಒಂದು ಹಳೆ ನೋವು, ಹಳೆ ಕರೆಗಳು ಉಳಿದ್ರೆ ಹೋಗೋದು ತುಂಬ ಕಷ್ಟ. ಅದೇ ರೀತಿ ಪಾತ್ರೆನೂ ಸಹ ಹಾಗೆ ಅಂತ ಹೇಳ್ಬಹುದು. ಯಾಕಂದರೆ ನಾಲ್ಕು ವರ್ಷದ ಹಳೆ ಕರೆ ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಅದನ್ನ ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡಿ. ನೆಕ್ಸ್ಟ್ ಇನ್ನೊಂದು ನಾನು ಹೇಳ್ತೀನಿ, ಅಷ್ಟರಲ್ಲಿ ನೆನೀಲಿ, ಸುಮ್ಮನೆ ಏನಕ್ಕೆ ಟೈಮ್ ವೇಸ್ಟ್ ಮಾಡಬೇಕು. ಒಂದು ಬೌಲ್ ತಗೊಳ್ಳಿ, ಅದಕ್ಕೆ ನೀವು ಯೂಸ್ ಮಾಡೋ ಅಂತಹ ಒಂದು ಪೇಸ್ಟ್, ಹಲ್ಲುಜ್ಜ ಪೇಸ್ಟ್ನ ಹಾಕ್ಕೊಳ್ಳಿ. ಅದು ಯಾವ್ದಾದ್ರು ಆಗಿರಬಹುದು, ಕೋಲ್ಗೇಟು, ಕ್ಲೋಸಪ್ಪು, ರೆಡ್, ಏನೇನೋ ಬರುತ್ತಲ್ಲ ಹೆಸರು, ಯಾವ್ದಾದ್ರು ಹಾಕ್ಕೊಳ್ಳಿ. ನಾನಿಲ್ಲಿ ಯಾವುದೋ ಒಂದು ಟೈಮ್ ಆಗೋಗಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ, ಯಾವ್ದಾದ್ರು ಓಕೆ. ಅದಕ್ಕೆ ಒಂದು ಸ್ಪೂನಷ್ಟು ವಿನೆಗರ್ ಹಾಕಿ, ನಂತರ ಹಾಗೆ ಒಂದು ಸ್ಪೂನಷ್ಟು ಅರಳುಪ್ಪು ಹಾಕಿ. ಇಲ್ಲಿ ನಮಗೆ ಯಾವುದೇ ರೀತಿ ಕೊಳೆ ಹೋಗ್ಬೇಕಂದ್ರೆ ಸ್ವಲ್ಪ ಸ್ಕ್ರಬ್ ರೀತಿ ಅದು ಎಫೆಕ್ಟ್ ಆದಾಗಲೇ ಕೊಳೆ ಹೋಗೋದು. ನಂತರ ಅಡುಗೆ ಸೋಡಾ ಸ್ವಲ್ಪ ಹಾಕಿ ನೋಡಿ ಎಷ್ಟು ಬಬಲ್ಸ್ ಬರೋಕ್ಕೆ ಶುರುವಾಗ್ತಾ ಇದೆ. ಅಥವಾ ನಿಂಬೆ ರಸ ಹಾಕೋಬಹುದು ವಿನೆಗರ್ ಬದಲು, ದುಡ್ಡು ತ ಕೊಟ್ಟು ತರಬೇಕಾಗತ್ತೆ ಅನ್ನೋದಾದರೆ. ನಂತರ ಸ್ವಲ್ಪ ವಿಮ್ ಜೆಲ್ ಹಾಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಮಿಕ್ಸಪ್ ಮಾಡಿ. ಎಷ್ಟು ಅಂದರೆ ಉಪ್ಪು ಕರಗಿ ಎಲ್ಲವೂ ಮಿಕ್ಸ್ ಆಗಿ ನೊರೆ ಬರಬೇಕು, ಆ ರೀತಿ ಒಂದು ಮಿಕ್ಸಪ್ನ ಮಾಡಿ. ಮಾಡಿದ ನಂತರ ಇಲ್ಲಿದೆ ಒಂದು ಮ್ಯಾಜಿಕ್ ಅಂತಲೇ ಹೇಳ್ಬಹುದು. ಇದನ್ನು ನೀವು ಸ್ವಿಚ್ ಬೋರ್ಡ್ ಹಾಗೆ ಬಾಗಿಲು ತುಂಬ ಕರೆಗಳಾಗಿರುತ್ತೆ ಮುಟ್ಟಿ ಮುಟ್ಟಿ, ಅಂಥ ಜಾಗಕ್ಕೆ ನೀವು ಇದನ್ನು ಹಚ್ಬಹುದು. ಹಾಗೆ ಕಬ್ಬಣದ ಒಂದು ಸರಳುಗಳು, ನಂತರ ಕಬ್ಬಣದ ಒಂದು ಜಾಲರಿ, ಇದು ಒಂದು ಏನು ತುಕ್ಕು ಕಟ್ಟಿದರೆ, ತುಕ್ಕು ಸ್ಟೀಲ್ಸ್ ಏನು ತುಕ್ಕು ಕಟ್ಟಿರತ್ತೆ ಅದಕ್ಕೆ ಸ್ವಲ್ಪ ಹಚ್ಬಿಟ್ರೆ ಅದರಲ್ಲಿರುವ ಒಂದು ಆ್ಯಸಿಡ್ ಅಂಶ ಬಿಡುಗಡೆಯಾಗಿ ತುಂಬ ಚೆನ್ನಾಗಿ ತುಕ್ಕು ಕಟ್ಟಿರೋದೆಲ್ಲ ಹೋಗುತ್ತೆ ಅಂತ ಹೇಳ್ತೀನಿ. ಇದು ನಮ್ಮ ಒಂದು ಡ್ರಾಯರ್, ಕಿಚನ್ ಡ್ರಾಯರಲ್ಲಿ ಲೋಟಗಳೆಲ್ಲ ಇಟ್ಟಿದ್ದೆ ಒಂದು ಎರಡು ವರ್ಷದಿಂದ ಅಂದ್ಕೊಳ್ಳಿ. ಎರಡು ವರ್ಷದಿಂದ ನಾನು ಇದು ಒರ್ಸೋಕ್ಕೂ ಹೋಗಿಲ್ಲ, ಮುಟ್ಟೋಕ್ಕೂ ಹೋಗಿಲ್ಲ, ಈ ರೀತಿ ಆಗಿದೆ. ನನಗೆ ಯಾಕೋ ತೆಗ್ದಾಗಲೆಲ್ಲ ಒಂದು ಸ್ವಲ್ಪ ಬೇಜಾರಾಗ್ತಿತ್ತು. ಲೋಟ ಎಲ್ಲ ಇಟ್ಟಾಗ ಲೋಟದ ಸುತ್ತ ಎಲ್ಲ ಒಂದು ಸ್ವಲ್ಪ ತುಕ್ಕು ಕಟ್ಟಿದ್ದು ಎಲ್ಲ ಅಂಟ್ಕೋತಾ ಇತ್ತು. ಸೊ ನನಗೆ ಅನ್ನಿಸ್ತು, ಈಗ ಏನಕ್ಕೆ ಈ ಥರ ಆಗ್ತಿದೆ, ಸೊ ಇದಕ್ಕೊಂದು ಸ್ವಲ್ಪ ಟೈಮ್ ತಗೊಂಡು ನೀಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈ ಟ್ರಿಕ್ನ ನಾನು ಉಪಯೋಗಿಸಿದ್ದೀನಿ. ಎಷ್ಟು ಅಂದರೆ ಒಂದು ಸ್ವಲ್ಪ ಇದು ಸ್ಟೀಲ್ ಅಲ್ವಾ, ಕೈಯೆಲ್ಲ ಏನು ಚುಚ್ಚಲ್ಲ, ಆದರೂ ಸಂದಿಗಳಲ್ಲೆಲ್ಲ ಒಂದು ಸ್ವಲ್ಪ ಪೇಷನ್ಸಿಂದ ಉಜ್ಜಬೇಕಾಗಿತ್ತು. ಈ ವಿಡಿಯೋ ಎಲ್ಲ ನಾನು ಒಂದೇ ದಿನ ನಾನು ಕ್ಲೀನ್ ಮಾಡಿ ಮಾಡಿರೋದ್ರಿಂದ ನನಗೂ ಅಷ್ಟು ನಿಂತ್ಕೊಂಡು ಮಾಡೋ ಪೇಷನ್ಸ್ ಇರಲಿಲ್ಲ. ಬಟ್ ಉಜ್ಜಿದ್ರೆ ಇನ್ನೂ ಒಂದು ಸ್ವಲ್ಪ ಕರೆ ಇತ್ತಲ್ವ, ಅದು ಹೋಗ್ತಾ ಇತ್ತು. ಅಯ್ಯೋ ಬಿಡು, ಹಳೆ ಕರೆಗಳು ನಾನು ಮೊದಲೇ ಹೇಳಿದ ರೀತಿ ಮಾಡ್ತಾ ಮಾಡ್ತಾ ಅದು ಹೋಗುತ್ತೆ. ಒಂದೇ ದಿನ ನಾವು ಇಟ್ಕೊಂಡ್ರೆ ಆದಷ್ಟು ಹೋಗೋದಿಲ್ಲ. ಇದಕ್ಕೆ ನೀವು ಕೆಮಿಕಲ್ನೇ ಯೂಸ್ ಮಾಡಬೇಕಾಗತ್ತೆ. ನ್ಯಾಚುರಲ್ ಆಗಿರೋದು ಪರ್ಮನೆಂಟ್, ಹಾಗೆ ಒಂದು ಸ್ವಲ್ಪ ನಿಧಾನ ರಿಸಲ್ಟ್ ಅಂತಲೇ ಹೇಳಬಹುದು. ಸೊ ಹೆಂಗೋ ಅದೆಲ್ಲ ಹಚ್ಬಿಟ್ಟು ಉಜ್ಜಿಬಿಟ್ಟು ಒಂದು ಬಟ್ಟೆಯಲ್ಲಿ ಒರೆಸ್ಕೊತಾ ಇದ್ದೀನಿ. ಯಾಕಂತ ಅಂದರೆ ಕೆಳಗಡೆ ಎಲ್ಲ ತೂತಿರೋ ಕಾರಣ ನೀರು ಹೋಗ್ಬಿಡುತ್ತೆ ನೀರು ಹಾಕಿದ್ರೆ ಅಂತ ಅಂದ್ಬಿಟ್ಟು ಸ್ವಲ್ಪ ಒಂದು ಬಟ್ಟೆಯಲ್ಲೇ ಒರೆಸ್ಕೊಂಡು ಅದನ್ನ ಒಣಗೋದಕ್ಕೆ ಬಿಟ್ಟೆ. ನೋಡಿ, ಸೈಡಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕರೆ ಇದೆ, ಪೂರ್ತಿ ಹೋಗಿದೆ, ಅದು ಹೋಗುತ್ತೆ. ನಾನು ಮೊದಲೇ ಹೇಳಿದ ರೀತಿ ನನಗಷ್ಟು ಪೇಷನ್ಸ್ ಇರಲಿಲ್ಲ, ಆದ್ದರಿಂದ ಹೆಂಗೋ ಇರಲಿ ಆಮೇಲೆ ನೀಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಷ್ಟನ್ನು ನಾನು ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕೆಳಗಡೆ ಎರಡು ಡ್ರಾಯರ್ ಇತ್ತಲ್ವ, ಅದನ್ನು ಸಹ ಅದೇ ರೀತಿ ನಾನು ಉಜ್ಕೋತೀನಿ. ನೆಕ್ಸ್ಟು ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಸೊ ಅಷ್ಟರಲ್ಲಿ ಒಂದು ಹತ್ತು ನಿಮಿಷ ಆಗಿತ್ತು, ನೆಂದಿದೆ ಬಾಣಲಿ. ಇವಾಗ ಒಂದು ಸ್ಕ್ರಬ್ನ ತಗೊಂಡು ನೀಟಾಗಿ ಉಜ್ಜಿ ನೀರನ್ನ ಸ್ಪ್ರೇ ಮಾಡಿಕೊಂಡು ಉಜ್ಜಿ, ಯಾಕಂದರೆ ಒಣಗೋಗ್ಬಿಟ್ಟಿರತ್ತಲ್ವ. ನೀಟಾಗಿ ಉಜ್ಜಿದಾಗ ಹಳೆ ಕಡೆ ಎಷ್ಟು ನೀಟಾಗಿ ಹೋಯ್ತು ಅಂತ ಅಂದರೆ ನನಗೆ ಏನೋ ಒಂಥರ ಖುಷಿ, ಏನೋ ಒಂದು ಸಾಧನೆ ಮಾಡ್ದಂಗೆ. ಯಾಕಂತ ಅಂದರೆ ನಾಲ್ಕು ವರ್ಷದಿಂದ ಹೋಗದೆ ಇರೋದು ನನಗಂತೂ ಬೇಜಾರಾಗ್ಬಿಟ್ಟಿತ್ತು. ಬಾಣಲಿ ತುಂಬ ಇಷ್ಟಪಟ್ಟು ತಗೊಬಂದೆ, ನೋಡಿದ್ರೆ ಒಗ್ಗರಣೆ ಹಾಕ್ದಾಗ್ಲೆಲ್ಲ ಒಂಥರ ಕಪ್ಪು ಕಪ್ಪಗಿತ್ತು. ಏನಪ್ಪ ಇದು, ಯಾರು ಬಂದವ್ರು ಏನಪ್ಪ ಇವರು ಇವ್ರ ಮನೆ ಪತ್ರ ಹಿಂಗೆ ಇಟ್ಕೊಂಡವ್ರೆ ಅಂತ ಅಂತಾರೆ ಅಂತ ಅಂದ್ಬಿಟ್ಟು ನಂಗೆ ತುಂಬ ಬೇಜಾರಾಗ್ತಾಯಿತ್ತು. ಸೊ ಹಾರ್ಪಿಕ್ ಹಾಕಿದ್ದೆ ಹಾಕಿದ್ದು, ಉಜ್ಜಿದೆ ಉಜ್ಜಿದ್ದು ಅಂತ ಅಂದ್ಕೊಳ್ಳಿ. ಎಷ್ಟು ಹೋಗ್ಸಿದ್ದೀನಿ ಅಂತ ಅಂದರೆ ನೀವೇ ನೋಡಬಹುದು. ಇದನ್ನು ಸಹ ತುಂಬ ಎಣ್ಣೆ ಕಟ್ಟಿರೋದ್ರಿಂದ ಬಿಸಿಯನ್ನು ಮಾಡಿ ಗ್ಯಾಸ್ ಮೇಲೆ ಕೆರಿ ಕೆರೆದು ಕೆರೆದು ಉಜ್ಜಿರೋದು. ಸೊ ಇಷ್ಟು ಹೋಗ್ಸಿದ್ದೀನಿ. ನಾಲ್ಕು ವರ್ಷದಿಂದ ಎಷ್ಟು ಕಟ್ಟಿತ್ತು ಅಂದರೆ ಒಂದು ಐದು ಲೇಯರೇ ಮೇಲ್ಗಡೆ ಕಪ್ಪಗೆ ಒಂದು ಮಸ್ಟ್ ರೀತಿ ಒಂದು ಈ ಗಟ್ಟಿ ಕಬ್ಬಣ ಬರುತ್ತಲ್ಲ ನೋಡಿ, ಕಾಯಿ ಇದಾದರೆ ಆ ಥರ ಆಗಿಬಿಟ್ಟಿತ್ತು. ಅದನ್ನೆಲ್ಲ ನೀಟಾಗಿ ಕಾಯ್ದು ಕಾಯ್ದು ಕೆರೆದು ಕೆರೆದು ಈ ಥರ ಮಾಡಿ ಒಂದು ತಕ್ಕ ಮಟ್ಟಿಗೆ ಮಾಡಿದ್ದೀನಿ ಬಾಣಲಿನ. ಇದನ್ನು ಸಹ ಯೂಸ್ ಮಾಡ್ತಾ ಮಾಡ್ತಾ ಅಲ್ಲಲ್ಲೇ ನೀವು ವಾಶ್ ಮಾಡಿ ಇಟ್ಕೊಂಡ್ರೆ ಇದು ನೀಟಾಗಿ ಆಗತ್ತೆ, ನೀಟಾಗಿ ಸಿಲ್ವರ್ ಕಲರೇ ಬಲ ಬರುತ್ತೆ, ಬ್ಲ್ಯಾಕ್ ಎಲ್ಲ ನೀಟಾಗಿ ಹೋಗುತ್ತೆ. ನಾನಿಲ್ಲಿ ಇದು ಈ ಥರ ಆಗೋದಕ್ಕೆ ಏನು ಕಾರಣ ಅಂತ ಅಂದರೆ, ಇವಾಗ ನಾನು ಇವತ್ತು ಒಗ್ಗರಣೆ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಅದನ್ನು ನಾನು ಬೆಳಗ್ತಾ ಇರಲಿಲ್ಲ. ನೆಕ್ಸ್ಟ್ ಟೈಮ್ಗೆ ಆಗತ್ತೆ ಬಿಡು, ಎಣ್ಣೆ ಎಲ್ಲ ಇರ್ತಿತ್ತಲ್ಲ, ಇನ್ನೊಂದು ಸತಿ ಮಾಡ್ಕೊಳ್ಳೋಣ ಅಂತ ಬಿಟ್ಬಿಡ್ತಿದ್ದೆ, ಅದಕ್ಕೆ ಆ ರೀತಿಯಾಗಿತ್ತು. ಸೊ ಅದಾಯಿತು. ನೆಕ್ಸ್ಟು ಆರನೇ ಟ್ರಿಕ್ ಬಂದು ಏನಪ್ಪ ಅಂತ ಅಂದರೆ, ಮೇಲ್ಗಡೆಯಿಂದ ಫ್ಯಾನ್ ಅಡುಗೆ ಮನೆಯಲ್ಲಿ ಇರುತ್ತಲ್ಲ ಫ್ಯಾನು, ಅದು ಎಣ್ಣೆ ಅಂಶ ಎಲ್ಲ ಹೋಗೋದಕ್ಕೆ. ಸೊ ಎಲ್ಲೂ ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮು. ಇಲ್ಲಿ ಹೆಂಗೆ ಅಂತ ಅಂದರೆ ಮೇಲ್ಗಡೆ ಎಣ್ಣೆ ಅಂಶ ಎಲ್ಲ ಹೋಗಿರೋದು, ಕೆಳಗಡೆ ಸ ಟೈಲ್ಸ್ ಮೇಲ್ಗಡೆ ಎಲ್ಲ ಜಾರ್ತಾಯಿತ್ತು. ನಾನು ಒಂದು ಸರಿ ಒರೆಸಿದ್ದೆ ಅಷ್ಟೇ, ಎರಡು ವರ್ಷದಲ್ಲಿ ಒಂದು ಸತಿ ಒರೆಸಿದ್ದೆ. ಆಮೇಲೆ ನಂಗೆ ಬೇಜಾರಾಗ್ಬಿಟ್ಟಿತ್ತು, ಹತ್ತೋರು ಯಾರು ಅಂತ ಬಿಟ್ಟಿದ್ದೆ. ಅದನ್ನು ಸಹ ನಾನು ಮೊದಲೇ ಪೇಸ್ಟಲ್ಲಿ ತೋರಿಸಿದ್ನಲ್ಲ, ಟೈಲ್ಸ್ಗೆ ಅದು ಮೇಯ್ನ್ ತೋರಿಸಿದ್ದು ನಾನು. ಅದನ್ನು ಹಚ್ಬಿಟ್ಟು ನೀಟಾಗಿ ಒರೆಸಿದ್ರೆ ನೋಡಿ ಒಂದೇ ವಾಶಲ್ಲಿ ಯಾವ ರೀತಿ ಆಯಿತು ಅಂತ. ನೆಕ್ಸ್ಟು ನಾವು ನೆಕ್ಸ್ಟು ಗ್ಯಾಸು ಎದುರುಗಡೆನೇ ಕಿಟಕಿ ಇರೋ ಕಾರಣ ನಾವು ಅಡುಗೆ ಮಾಡೋದೆಲ್ಲ ಎಣ್ಣೆ ಎಲ್ಲ ಹೋಗಿ ಅಂಟ್ಕೊಬಿಟ್ಟಿತ್ತು. ಇದನ್ನು ಸಹ ನಾನು ನಾಲ್ಕು ವರ್ಷದಿಂದ ಒರೆಸೇ ಇರಲಿಲ್ಲ, ಒಂದೇ ಸತಿ ಸುಮಾರಾಗಿ ಒರೆಸಿದ್ದೆ. ಅಂದರೆ ಅಲ್ಲಲ್ಲೇ ಒರೆಸ್ಕೋತೀವಿ, ಬಟ್ಟೇಲಿ ಒಂದು ಸ್ವಲ್ಪ ತೇವ ಮಾಡ್ಕೊಂಡು ಒರೆಸಿದ್ರೆ ಅಷ್ಟು ಹೋಗೋದಿಲ್ಲ. ಎಷ್ಟು ಎಣ್ಣೆ ಗಟ್ಟಿತ್ತು ಅಂತ ಅಂದರೆ ನನಗೆ ನನ್ನ ಏನಕ್ಕೆ ಇದೆಲ್ಲ ಮಾಡ್ತಿರೋದು ಅಂದರೆ ನಾನು ತುಂಬ ನೋಡ್ಬಿಟ್ಟು ನನಗೆ ಒಂಥರ ಬೇಜಾರು, ಅಸಹ್ಯ, ಒಂಥರ ಏನೋ ಸೋಂಬೇರಿ ಥರದಿಂದ ಈ ಥರ ಮಾಡಿಬಿಟ್ಟಿದ್ದೀನಿ, ಅಲ್ಲೇ ಮಾಡಿಕೊಂಡ್ರೆ ಸರಿ ಅಂತ ಅನ್ನಿಸ್ತು. ಇದನ್ನು ಸಹ ಪೇಸ್ಟ್ ಯೂಸ್ ಮಾಡಿದ್ನಲ್ಲ ಅದನ್ನೇ ಆ ಕಬ್ಬಿಣದ ಸರಳು ಹಾಗೆ ಮರದ್ದು ಎಲ್ಲ ನೀಟಾಗಿ ಉಜ್ಜಿಕೊಂಡು, ಅಂದರೆ ಸ್ಮೂತಾಗಿರೋ ಚಕ್ರಲ್ಲಿ ಉಜ್ಜಿ ಅದು ಹೋಗುತ್ತೆ. ಸ್ವಲ್ಪ ನೆನೆ ಹಾಕೋಕ್ಕೆ ಬಿಟ್ಟರೆ, ನೀವು ಕಬ್ಬಿಣದ್ರಲ್ಲೆಲ್ಲ ಉಜ್ಜಿದ್ರೆ ಬಣ್ಣ ಹೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀಟಾಗಿ ಉಜ್ಜಿಕೊಂಡು ಇದನ್ನು ಸಹ ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ. ನಾನು ಮುಂದಿನ ವೀಡಿಯೋದಲ್ಲಿ ನಾನು ಒಂದು ಸ್ವಲ್ಪ ಅಡುಗೆ ಮನೆ ಎಲ್ಲವನ್ನು ಚೇಂಜಸ್ ಮಾಡ್ಕೋಬೇಕು, ಹಾಗೆ ವ್ಲಾಗ್ಸ್ ಮಾಡೋದಕ್ಕಾಗಲಿ ಅಥವಾ ನನಗೆ ಒಂದು ನೋಡೋದಕ್ಕಾಗಲಿ ಆ ಥರ ಅನ್ನಿಸ್ತು. ಆದ್ದರಿಂದ ಸ್ವಲ್ಪ ಕ್ಲೀನು ಹಾಗೆ ಚೇಂಜಸ್ನ ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದನ್ನು ಸಹ ತುಂಬ ಸಖತ್ತಾಗಾಯಿತು. ನೆಕ್ಸ್ಟು ಐದನೇ ಟ್ರಿಕ್ ಮುಗೀತು. ನೆಕ್ಸ್ಟು ಆರನೇ ಟ್ರಿಕ್ಕು ಇದು ಮೇಲ್ಗಡೆ ಸರಳುಗಳೆಲ್ಲ ಇದು ಮಾಡೋದು. ಏಳನೇ ಟ್ರಿಕ್ ಬಂದು ನೆಕ್ಸ್ಟು ಇದಿರತ್ತೆ ಯಾವುದು, ಸ್ವಿಚ್ ಬೋರ್ಡ್ಸ್. ಅದೆಲ್ಲ ಯಾವ ರೀತಿ ಹೋಗಬೇಕು, ಮುಟ್ಟಿರೋ ಒಂದು ಮಾರ್ಕ್ ಆಗಲಿ ಎಣ್ಣೆ ಮಾರ್ಕ್ ಆಗಲಿ ಅದೆಲ್ಲ ಯಾವ ರೀತಿ ಕಪ್ಪು ಕಪ್ಪು ಕಲೆಗಳಿರುತ್ತಲ್ವ, ಅದು ಹೋಗಬೇಕು ಅಂತ ಅಂದರೆ ಒಂದು ಬೌಲ್ಗೆ ಒಂದು ಸ್ಪೂನಷ್ಟು ರಂಗೋಲಿ ಪುಡಿ ಹಾಕೊಳ್ಳಿ, ಹಾಗೆ ಒಂದು ಸ್ಪೂನಷ್ಟು ವಿಮ್ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇವಾಗ ಟೈಲ್ಸ್ಗೆ, ಅಂದರೆ ಎಣ್ಣೆ ಕರೆಗೆ ನಾನು ಮೊದಲೇ ಹೇಳಿದ್ದು, ಇದು ನಾರ್ಮಲ್ ಟೈಲ್ಸ್ ಗಲೀಜಾಗಿರುತ್ತಲ್ವ ಅದಕ್ಕೆ ನಾನು ಇದು ಹೇಳ್ತಾ ಇರೋದು. ಇದನ್ನು ನೀವು ಕೈಲಿ ಹಚ್ಚೋದಕ್ಕಿಂತ ನೀವು ಒಂದು ಬ್ರಷ್ಷಿನ ಮೂಲಕ ಈ ಥರ ಸ್ವಿಚ್ ಬೋರ್ಡ್ಸು ಟೈಲ್ಸ್ಗೆ ಸ್ವಲ್ಪ ಹಚ್ಬಿಟ್ಟು ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ನೀಟಾಗತ್ತೆ. ನನಗೆ ಇದು ಲೈಟೆಲ್ಲ ಆಫ್ ಮಾಡಿರಲಿಲ್ಲ ಅಲ್ವ, ಸೊ ಕರೆಂಟ್ ಹೊಡೆಯುತ್ತೋ ಏನೋ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಮಾತ್ರ ಮಾಡಿ ತೋರಿಸಿದ್ದೀನಿ. ಟೈಲ್ಸ್ಗೂ ಅದೇ ರೀತಿ ನೀವು ಮಾಡಿಕೊಂಡ್ರೆ ತುಂಬ ಪರ್ಫೆಕ್ಟಾಗಿ ಸಖತ್ತಾಗತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಬಟನ್ನ ಒತ್ತಿ, ಹಾಗೆ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ನೀವು ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ತಿಳಿಸಿ. ಎಷ್ಟೆಷ್ಟೋ ಕೆಮಿಕಲ್ ತಗೊಬಂದು ಯೂಸ್ ಮಾಡಿ ಕೈನ ಹಾಳು ಮಾಡಿಕೊಂಡು ಅದರಿಂದ ಎಫೆಕ್ಟ್ ಆಗಿ ಅದಕ್ಕೆ ನೂರಾರು ಖರ್ಚು ಮಾಡೋ ಬದಲು ಮನೆಯಲ್ಲಿರುವ ಒಂದು ಪದಾರ್ಥವನ್ನು ಉಪಯೋಗಿಸಿ ನ್ಯಾಚುರಲ್ ಆಗಿ ಮಾಡೋದ್ರಿಂದ ಅದು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಅಂತಲೇ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you for watching. Bye.